ಕೆಂಡದ ಗಿರಿಯ ಮೇಲೊಂದು ಅರಗಿನ ಕಂಬವಿದ್ದಿತ್ತು ನೋಡಯ್ಯ. ಅರಗಿನ ಕಂಬದ ಮೇಲೆ ಹಂಸೆ ಇದ್ದಿತ್ತು. ಕಂಬ ಬೆಂದಿತ್ತು, ಹಂಸ ಹಾರಿತ್ತು, ಕೆಂಡ ಎಲ್ಲಡಗಿತ್ತು ಗುಹೇಶ್ವರ. ಕೆಂಡದ ಗಿರಿ ಸಂಸಾರವನ್ನು, ಅರಗಿನ ಕಂಬ ನಶ್ವರವಾದ ಮಾನವನ ಶರೀರವನ್ನು, ಹಂಸೆ ಶರೀರದೊಳಗಿನ ನೆಲೆಸಿರುವ ಆತ್ಮವನ್ನು ಸಂಕೇತಿಸುತ್ತದೆ. ಅಂದರೆ ನಮ್ಮ ಸುತ್ತ ವ್ಯಾಪಿಸಿರುವ ಭೋಗಮಯವಾದ ಈ ಜಗತ್ತನ್ನು ಕೆಂಡದ ಗಿರಿ ಅಂದರೆ ಮೇಲೆ ಅರಗಿನ ಕಂಬ ನಿಂತಿದೆ, ಅದರ ಮೇಲೆ ಅರಗಿನ ಕಂಬ ಅಂದರೆ ಶರೀರ ನಿಂತಿದೆ. ಮೊದಲೇ ಈ ಜಗತ್ತು ಕೆಂಡದ ಗಿರಿ, ಅದರ ಮೇಲೆ ಮೇಣದಿಂದ ಮಾಡಿದ ಕಂಬ ಎಷ್ಟೊತ್ತು ತಾನೇ ನಿಲ್ಲಬಲ್ಲದು? ಅದು ಬೇಗ ಕರಗಿ ಹೋಗಲೇಬೇಕು. ಅಂದರೆ ನಮ್ಮ ಶರೀರ ಬಹಳ ಬೇಗ ಮುಪ್ಪಾಗಿ ಅಳಿದು ಹೋಗುತ್ತದೆ. ಆಗ ನಮ್ಮ ಶರೀರದೊಳಗಿರುವ ಆತ್ಮ ಅಂದರೆ ಹಂಸ ಹೊರಗೆ ಹಾರು ಹೋಗುತ್ತದೆ. ಇದು ಈ ವಚನದ ತಾತ್ಪರ್ಯ. ಇದಕ್ಕೆ ಇನ್ನೊಂದು ರೀತಿಯಲ್ಲಿ ಅರ್ಥೈಸುವುದಾದರೆ, ಇಲ್ಲಿನ ಕೆಂಡದ ಗಿರಿ ಎಂದರೆ ಶಿವಸ್ವರೂಪಿಯಾದ ಜ್ಞಾನದ ನೆಲೆಯನ್ನು, ಅರಗಿನ ಕಂಬ ಎಂಬುದು ಅಹಂಕಾರ ಮಮಕಾರಗಳನ್ನು ಹೊಂದಿದ ಜೀವವನ್ನು, ಹಂಸೆ ಎಂಬುದು ಆತ್ಮವನ್ನು ಸಂಕೇತಿಸುತ್ತದೆ. ಶಿವಸ್ವರೂಪಿಯಾದ ಜ್ಞಾನಾಗ್ನಿಯಲ್ಲಿ ಅಹಂಕಾರ ಮಮಕಾರಗಳಿಂದ ಕೂಡಿದ ಜೀವ ಅಥವಾ ನಾನು ಎಂಬ ಭಾವ ಸಂಪೂರ್ಣವಾಗಿ ಬೆಂದು ಹೋದಾಗ ಆತ್ಮವು ಶೂನ್ಯದಲ್ಲಿ ಲೀನವಾಗುತ್ತದೆ, ಅಂದರೆ ಪರಮಾತ್ಮನಲ್ಲಿ ನೆಲೆಗೊಳ್ಳುತ್ತದೆ. ಇದು ಈ ವಚನ ತಾತ್ಪರ್ಯ. ಊರದ ಚೇಳಿನ ಏರದ ವಿಷಕ್ಕೆ ನರಳಿ ಹೊರಳಿತ್ತು ಮೂರು ಲೋಕ. ಹುಟ್ಟದ ಗಿಡುವಿನ ಬೆಟ್ಟ ಎಲೆ ತಂದು ಮುಟ್ಟದ ಹೊಸಲು ಮಾಬುದು ಗುಹೇಶ್ವರ. ವಿಷಯ ಭೋಗಗಳಿಂದ ಕೂಡಿದ ಈ ಜಗತ್ತು ಒಂದು ಚೇಳಿನಂತೆ, ವ್ಯಾಮೋಹವೇ ಅದರ ವಿಷ. ಇಂತಹ ಪ್ರಾಪಂಚಿಕ ಭೋಗವೆಂಬ ಚೇಳು ಈ ಲೋಕದ ಜನರಿಗೆ ಕಡಿದಿದೆ. ಚೇಳು ಕಡಿದಾಗ ಹೇಗೆ ಉರಿ ನಂಜು ಏರಿ ಸಂಕಟವಾಗುತ್ತದೆಯೋ ಹಾಗೆ ಈ ಭೋಗದ ವ್ಯಾಮೋಹದ ವಿಷದ ಬೇನೆಯಿಂದ ಈ ಜಗತ್ತಿನ ಜನರೆಲ್ಲ ನರಳುತ್ತಿದ್ದಾರೆ. ಈಗ ಈ ವಿಷದ ಬೇನೆಯನ್ನು ಹೇಗೆ ನಿಲ್ಲಿಸಬಹುದು? ಚೇಳು ಕಡಿದಾಗ ನಾವು ಔಷಧಿಯ ಮೊರೆ ಹೋಗುತ್ತೇವೆ. ಹಾಗೆಯೇ ಈ ವ್ಯಾಮೋಹದ ಬೇಗೆಗೆ ಔಷಧ ಏನು? ಇದಕ್ಕೆ ಅಲ್ಲಮರು ಹುಟ್ಟದ ಗಿಡದ ಬಿಟ್ಟ ಎಲೆಯ ತಂದು ಮುಟ್ಟದೆ ಪೂಸಿದರೆ ಅಂದರೆ ಹಚ್ಚಿದರೆ ಆ ಬೇನೆ ನಿವಾರಣೆ ಆಗುತ್ತದೆ ಅನ್ನುತ್ತಾರೆ. ಇದು ಬೆಡಗಿನ ಭಾಷೆ. ಇಲ್ಲಿ ಹುಟ್ಟಿದ ಗಿಡ ಎಂದರೆ ಜನನ ಮರಣಗಳಿಂದ ಪರಮಾತ್ಮ, ಬಿಟ್ಟೆಲೆ ಎಂದರೆ ಪರಮಾತ್ಮನೇ ನಾನು ಎಂಬ ಜ್ಞಾನ, ಮುಟ್ಟದೆ ಎಂದರೆ ಪವಿತ್ರ ಭಾವದಿಂದ ಮನಸ್ಸಿನಿಂದ, ಪುಸಲು ಎಂದರೆ ಹಚ್ಚುವುದು, ಭಾವಿಸುವುದು. ಅಂದರೆ ಈ ವಿಷದ ಬೇನೆಗೆ ಶಿವಜ್ಞಾನವೇ ಪರಮೌಷಧಿ. ಈ ಜ್ಞಾನವನ್ನು ಪಡೆಯುವುದರಿಂದ ಮಾತ್ರವೇ ಈ ಪ್ರಾಪಂಚಿಕ ಚೇಳು ಕಡಿದಿರುವ ವ್ಯಾಮೋಹದ ವಿಷ ನಿವಾರಣೆಯಾಗಬಲ್ಲುವುದು ಎಂಬುದು ಈ ವಚನದ ತಾತ್ಪರ್ಯವಾಗಿದೆ.